ಬಾಸ್ ಎಂಟ್ರಿನೇ ಸೂಪರ್. ಒಬ್ಬನೇ ಯುವ, ಒಬ್ಬನೇ ಶಿವ. ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ varshini ambiga. ಒಂದ್ ಡೈಲಾಗ್ ಹೇಳ್ತಾ ಸ್ಟಾರ್ಟ್ ಮಾಡ್ತೀನಿ. ಟೀಕೆ ಮಾಡೋರ್ಗೆಲ್ಲ ಟೀಗೂ ಕಾಸಿರಲ್ಲ, ಪಟಾಕಿ ಯಾರ್ದೇ ಆಗಿರ್ಲಿ ಅಣ್ಸೋರ್ ನಾವಾಗಿರ್ಬೇಕು. ಸೊ ಇದೆರಡು ಡೈಲಾಗ್ ಯಾವ್ದ್ರಲ್ಲಿ ಇದೆ ಗೊತ್ತಿರ್ಬೋದು ನಿಮ್ಗೆ, ಆಲ್ಮೋಸ್ಟ್ ನೋಡಿರ್ತೀರಾ ಎಲ್ರು. ನಾನೇ ಒಂದ್ ಸ್ವಲ್ಪ ಲೇಟ್ ಆಗಿ ರಿವ್ಯೂ ಕೊಡ್ತಾ ಕೊಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದ್ರೆ ನಿನ್ನೆ ನಾನೇ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೆ, ಯಾಕಂದ್ರೆ ರಿವ್ಯೂ ತಗೊಳೋದ್ರಲ್ಲಿದ್ದೆ, ರಿವ್ಯೂ ಕೊಡೋದ್ರಲ್ಲಿದ್ದೆ, ಆಮೇಲೆ ಫುಲ್ಲು ಅಲ್ಲೆಲ್ಲ ಸಂಭ್ರಮ, ಯುವ ಸಂಭ್ರಮ ನೋಡೋದ್ರಲ್ಲಿದ್ದೆ. ಹಂಗಾಗಿ ಮೂವಿ ನೋಡೋದಾಗ್ಲಿಲ್ಲ. ಆ ಸೊ ಅದಕ್ಕೋಸ್ಕರ ಇವತ್ ಮೂವಿ ನೋಡ್ಕೊಂಡ್ ಬಂದೆ. ಎಷ್ಟೊಂದ್ ಚೆನ್ನಾಗಿದೆ ಅಂತಂದ್ರೆ ನಿಜವಾಗ್ಲೂ ಹಾರ್ಟಿಗೆ ಟಚ್ ಆಗೋಯ್ತು ಆ ಮೂವಿ. ಆ ಒಂದ್ ಪ್ರತಿ ಒಂದ್ ಕ್ಷಣ ಏನಪ್ಪಾ ಅಂತಂದ್ರೆ ಈ ಕಡೆ ನೋಡಿದ್ರೆ ನೆಕ್ಸ್ಟ್ ಏನ್ ಮಿಸ್ ಆಗ್ಬಿಡುತ್ತೋ, ಡೈಲಾಗ್ಗಳು ಮಿಸ್ ಆಗ್ಬಿಡುತ್ತೋ ಅಥವಾ ಏನಾದ್ರೂ ಮಿಸ್ ಆಗ್ಬಿಡುತ್ತೋ ಅನ್ನೋ ತರ ಕಣ್ ಮಿಟುಕ್ಸ್ದೇನೆ ನೋಡುವಂತ ಮೂವಿ. ತುಂಬಾ ಚೆನ್ನಾಗಿದೆ. ಒಂದೊಂದ್ ಡೈಲಾಗ್ಸ್ ಗಳಾಯ್ತು, ಆಮೇಲೆ ಒಂದೊಂದ್ ಆ ಒಂದು ಫೀಲ್ ಇದೆ ಅಲ್ವಾ ನಿಜವಾಗ್ಲು. ಇದ್ರಲ್ಲಿ ಬಂದ್ಬಿಟ್ಟು ಪ್ರತಿಯೊಂದು ಇದೆ, ಒಂದ್ ಫ್ರೆಂಡ್ಶಿಪ್ ಇದೆ, ಆಮೇಲೆ ತಂದೆ ಸೆಂಟಿಮೆಂಟ್ ಇದೆ, ತಾಯಿ ಅಕ್ಕ, ಪ್ರತಿಯೊಂದು ಫ್ರೆಂಡ್ಶಿಪ್ ಟೋಟಲ್ ಆಗಿ ಒಂದು ಮನುಷ್ಯನಿಗೆ ಏನೇನ್ ಫೀಲಿಂಗ್ ಇರ್ಬೇಕು ಸೊ ಅದೆಲ್ಲಾನು ಕೂಡ ಇದ್ರಲ್ಲಿ ಇದೆ. ಎಷ್ಟೊಂದ್ ಚೆನ್ನಾಗಿದೆ ಅಂದ್ರೆ, ಆಮೇಲೆ ನಮ್ ಸರ್ ಇದಾರಲ್ಲ ಯುವ ಸರು, ಸೊ ಬುಲೆಟ್ ಮೇಲೆ ಹೋಗ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸಕ್ಕದಾಗಿರುತ್ತೆ. ಅದಾದ್ಮೇಲೆ ಏನಪ್ಪಾ ಅಂತ ಬುಲೆಟ್ ಮೇಲೆ ಹೋಗ್ತಾ ಇದ್ರೆ ಹಿಂಗೆ ನೋಡ್ಬೇಕನ್ಸತ್ತೆ ನಿಜವಾಗ್ಲೂ. ಅವ್ರ ಕಣ್ ನೋಡ್ತಾ ಇದ್ರಂತೂ ಆ ಕಣ್ಣಲ್ಲಿ ಕಿಚ್ಚಿದೆ ಅಲ್ವಾ, ವಾವ್ ಸೂಪರ್. ನಮ್ಮ appu ಸರ್ನೇ ನೋಡ್ದಂಗಾಯ್ತು. ಆಮೇಲೆ ಆ ಒಬ್ಬ ಡೆಲಿವರಿ ಬಾಯ್ ಎಷ್ಟೊಂದ್ ಕಷ್ಟ ಪಡ್ತಾರೆ ಅನ್ನೋದು ಕೂಡ ಇದ್ರಲ್ಲಿ ತೋರ್ಸಿದ್ದಾರೆ. ಆಮೇಲೆ ಕಾಲೇಜ್ ಲೈಫ್ ಅಲ್ಲಿ ಹುಡುಗರೆಲ್ಲ ಉಡಾಳ್ ತರ ಮಾಡೋದು, ಉಡಾಳ್ತನ ಇರೋದು, ತುಂಬಾ ಜನ ಈ ತರ ಎಲ್ಲ ಮಾಡ್ತಿರ್ತಾರೆ. ಅದಾದ್ಮೇಲೆ ಅವ್ರಿಗೆ ಒಂದು ಆಮೇಲೆ ಏಜ್ ಆಗ್ತಾ ಆಗ್ತಾ ಅವ್ರ ಲೈಫ್ ಯಾವ ತರ ಟರ್ನ್ ಆಗುತ್ತೆ ಅನ್ನೋದು ಕೂಡ ತೋರ್ಸಿದ್ದಾರೆ. ಒಂದ್ ಫ್ಯಾಮಿಲಿನ ಯಾವ ರೀತಿ ನೋಡ್ಕೋಬೇಕಂತ ತೋರ್ಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ಮೂವಿಗ್ ಬಂದವ್ರು ಮಾತ್ರ ನೂರ್ ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಮೂವಿ ನೋಡಕ್ ಹೋದ್ರಿಗಂತೂ ನೂರ್ ರೂಪಾಯಿ ಲಾಸ್ ಇಲ್ಲ, ಯಾಕಂದ್ರೆ ಅಷ್ಟೊಂದ್ ಚೆನ್ನಾಗಿದೆ ಮೂವಿ ಮಾತ್ರ, ಅಲ್ಟಿ ಆಗಿದೆ. ಆಮೇಲೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೂವಿಯಿಂದ ಕುತ್ಕೊಂಡ್ ನೋಡ್ಬೇಕಾದ್ರೆ, ಆಮೇಲೆ ಕುತ್ಕೊಂಡ್ ನೋಡಿದ್ಮೇಲೆ ಹೊರಗಡೆ ಬರೋದಿದೆ ಅಲ್ವಾ, ಎಲ್ರು ಕೂಡ ಎಮೋಷನಲ್ ಆಗಿ ಬರ್ತಾರೆ, ಕಣ್ಣಲ್ಲಿ ನೀರ್ ತರ್ಕೊಂಡ್ ಬರ್ತಾರೆ. ಆ ತರ ಮೂವಿ ಇದೆ. ಒಂದು ಎಂಟರ್ಟೈನ್ಮೆಂಟ್ ಇದೆ, ಕಾಮಿಡಿ ಇದೆ, ಎಮೋಷನಲ್ ಇದೆ, ಟೋಟಲ್ ಮಿಕ್ಸಿಂಗ್ ಮೂವಿ. ಆಮೇಲೆ ಈ ಮೂವಿ ನಮ್ಮ ಯುವರಾಜ್ ಸರ್ ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ, ಓಕೆನಾ. ಆ ಡಾನ್ಸ್ ಸ್ಟೆಪ್ಗಳು ನೋಡಿದ್ರೆ ಫಿದಾ ಆಗೋಗ್ತೀರಾ ನೀವು. appu ಸರ್ದು ಡಾನ್ಸ್ ಗಳಿದಾವ, ಫೈಟಿಂಗ್ ಗಳಿದಾವಲ್ವಾ. ಸೊ ಯಾರ್ದೇ ಒಂದ್ ಹೊಸ ಮೂವಿ ಯಾರಾದ್ರೂ ಒಬ್ಬ ಹೀರೋ ಹೊಸದಾಗಿ ಎಂಟ್ರಿ ಕೊಡ್ಬೇಕಾದ್ರೆ ಈ ತರ ಎಲ್ಲ ಮಾಡಕ್ ಸಾಧ್ಯನೇ ಇಲ್ಲ, ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ಒಂದ್ ಹತ್ತು ಮೂವಿ ತೆಗ್ದಿದಾರೇನೋ ಅಂತ ಅನ್ಸುತ್ತೆ. ಹತ್ ಮೂವಿ ತೆಗ್ದಾರು ಈ ತರ ಮಾಡ್ತಾರಿಲ್ಲ ಗೊತ್ತಿಲ್ಲ. ನಿಜವಾಗ್ಲೂ ತುಂಬಾ ಚೆನ್ನಾಗ್ ಬಂದಿದೆ, ಅಲ್ಟಿ ಆಗಿ ಬಂದಿದೆ. ಇನ್ನು ಯಾರೆಲ್ಲ ನೋಡಿಲ್ವೋ ಬೇಗ ಬೇಗ ಇವಾಗ್ಲೇ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡ್ರಿ ಕಣ್ರಿ. ಇನ್ನೂ ಹೌಸ್ಫುಲ್ ಇದೆ. ಮಾರ್ನಿಂಗ್ ಹೋಗಿದೀನಿ, ಮಾರ್ನಿಂಗು ಹೌಸ್ಫುಲ್. ಆಮೇಲೆ ಮಧ್ಯಾಹ್ನ ನಾನ್ ಬರ್ಬೇಕಾದ್ರೂ ಕೂಡ ಬರ್ತಾ ಇದ್ದೆ, ಅದನ್ನು ಹೌಸ್ಫುಲ್ಲು. ಇವಾಗ ಸಾಯಂಕಾಲದ ಹೌಸ್ಫುಲ್ಲು, ಟಿಕೆಟ್ ನೋಡ್ದೆ ಹೌಸ್ಫುಲ್ಲು. ಇಷ್ಟೊಂದು ಜನ ಯಪ್ಪ, ನಿಮ್ಗೂ ಇನ್ನ ಟಿಕೆಟ್ ಸಿಗಲ್ಲ, ಬೇಗ ಹೋಗಿ ಹೋಗಿ ನೋಡಿ. ಸೊ ಟಿಕೆಟ್ ಸಿಕ್ಕ ತಕ್ಷಣ ಹೋಗಿ ನೋಡಿ ಮೂವಿನ.
ನಿಜವಾಗ್ಲೂ ಫ್ಯಾಮಿಲಿ ನೋಡುವಂತ ಮೂವಿ. ಇಂಥ ಮಕ್ಕಳನ್ನೇ ನೋಡ್ಬೇಕು ಅಥವಾ ಏಜ್ ಇರೋರ್ ನೋಡ್ಬೇಕಂತ ಮೂವಿ ಅಲ್ಲ. ಒಂದು ಫ್ಯಾಮಿಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆಗೋವರೆಗೂ ಕೂಡ ಆರಾಮಾಗಿ ನೋಡುವಂತ ಮೂವಿ. ಕುತ್ಕೊಂಡ್ಬಿಟ್ಟು ಎಂಟರ್ಟೈನ್ಮೆಂಟ್ ಇದೆ, ಪಾಪ್ಕಾರ್ನ್ ತಿನ್ಕೊಂತ ಮೂವಿನ ಎಂಜಾಯ್ಮೆಂಟ್ ಮಾಡ್ಕೊಂತ ನೋಡುವಂತ ಮೂವಿ, ಫ್ಯಾಮಿಲಿ ಕುತ್ಕೊಂಡ್ ನೋಡುವಂತ ಮೂವಿ. ಆ ಇಷ್ಟೇ ಏಜ್ ಅವ್ರು ಇರ್ಬೇಕಂತ ಏನು ಇಲ್ಲ. ಸೊ ಇದೇ ಅಲ್ಲ ನಮ್ ಬಾಸ್ ಎಂಟ್ರಿನೇ ಸೂಪರ್. ಒಬ್ಬನೇ ಯುವ ಒಬ್ಬನೇ ಶಿವ, ಸಕ್ಕದಾಗಿದೆ. ಆ ಡೈಲಾಗ್ಗಳು ಒಂದೊಂದ್ ಡೈಲಾಗ್ಗಳು ಕೇಳಕ್ಕೆ ಹೋಗ್ಬಾರ್ದು ಹಂಗಿದೆ. ಬ್ರ್ಯಾಂಡ್ ಇರೋದು ಮೇಂಟೈನ್ ಮಾಡಕ್ಕೆ, ಚೇಂಜ್ ಮಾಡಕ್ಕಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಬ್ರ್ಯಾಂಡ್ ನಾವು ಇರೋದ್ನ ಮೇಂಟೈನ್ ಮಾಡಕ್ಕೆ, ಚೇಂಜ್ ಮಾಡಕ್ಕಲ್ಲ. ಈ ಡೈಲಾಗ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಆಮೇಲೆ ಟೀಕೆ ಮಾಡೋರಿಗೆಲ್ಲ ಟೀಗೂ ಕಾಸಿರೋ ಆ ಡೈಲಾಗು ತುಂಬಾ ಚೆನ್ನಾಗಿದೆ. ಸಾಂಗ್ ಅಲ್ಲಿ ಇದೆಲ್ಲ ಇರೋದು. ಆಮೇಲೆ ಮೂವಿಯಲ್ಲೂ ಕೂಡ ಒಂದೊಂದು ಇದಾವೆ, ಅವು ಎಷ್ಟೊಂದ್ ಚೆನ್ನಾಗಿದೆ ಹೇಳಿದ್ರೆ ನಾನ್ ನಿಮ್ಗೆ ಪ್ರತಿಯೊಂದು ಹೇಳ್ತಾ ಹೋದ್ರೆ ಅಲ್ಲಿ ಹೋದ್ಮೇಲೆ ನಿಮ್ಗೆ ಥ್ರಿಲ್ ಇರಲ್ಲ. ಸೊ ಹೋಗಿ ಮೂವಿ ನೋಡಿ. ಆಮೇಲೆ ನಿಜವಾಗ್ಲೂ ಆ ಒಂದು ಇಂಟರ್ವೆಲ್ ಆಗಕ್ಕಿಂತ ಮುಂಚೆ ಒಂಥರ ಥ್ರಿಲ್ ಕೊಡುತ್ತೆ, ಇಂಟರ್ವೆಲ್ ಆದ್ಮೇಲೆ ಒಂಥರ ಥ್ರಿಲ್ ಕೊಡುತ್ತೆ. ಸಕ್ಕದಾಗಿದೆ, ಯಾರು ಮಿಸ್ ಮಾಡ್ಬೇಡಿ. ಆಮೇಲೆ ಕೈ ಮುಗಿದು ಕೇಳ್ಕೊಳ್ಳೋದೊಂದೇ, ಪೈರಸಿ ಮಾತ್ರ ಮಾಡ್ಬೇಡಿ. ನಿಮ್ ಕಾಲಿಗೆ ಬೀಳ್ತೀನಿ, ಪೈರಸಿ ಮಾತ್ರ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಎಲ್ರು ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಬೇಗ ಬೇಗ ಕಮೆಂಟ್ ಮಾಡಿ. ಬಾಯ್.